ತಿಂಗಳು ಹತ್ತೊಂಬತ್ತನೇ ತಾರೀಕು ಡೇ ಲೈಟಲ್ಲೇ ಒಬ್ಬ ಕೇರಳ ಮೂಲದ ವ್ಯಾಪಾರಿ ರೇಣುಕಾ ಲಾಡ್ಜಿಂದ ಹೊರಗಡೆ ಬಂದಂಥ ಸಂದರ್ಭದಲ್ಲಿ ಅಯೋಧ್ಯ ಹೋಟೆಲ್ ಅಂದರೆ ಓಲ್ಡ್ ಬಸ್ ಇದೆ ಅದರ ಎದುರಿಗೆ ಒಂದು ಎರ್ಟಿಗ ಕಾರಲ್ಲಿ ಬಂದಂಥ ಕೆಲ ಮೂರ್ನಾಲ್ಕು ಅಪರಿಚಿತ ವ್ಯಕ್ತಿಗಳು ನಾವು ಇ ಡಿ ಅಫಿಷಿಯಲ್ಸ್ ಇದ್ದೀವಿ ಅಂತ ಹೇಳಿಬಿಟ್ಟು ಒಂದು ಐ ಡಿ ಕಾರ್ಡನ್ನು ತೋರಿಸಿ ಆ ವ್ಯಕ್ತಿನ ಗಾಡೀಲಿ ಕುಂಡ್ರಿಸ್ಕೊಂಡು ನಂತರ ಮುಂದುವರೆದು ಬೆಳಗಾಂ ರೂಟಲ್ಲಿ ಇಳಿಸಿ ಹೋಗಿದ್ದಂಥ ಒಂದು ಘಟನೆ ನಡೆದಿತ್ತು ಮತ್ತು ಅವನತ್ರ ಇದ್ದಂತಹ ಸುಮಾರು ಫಿರ್ಯಾದ್ ಹೇಳೋದ್ರ ಪ್ರಕಾರ ಅಂದರೆ ಕಂಪ್ಲೇಂಟ್ ವರ್ಷನ್ ಪ್ರಕಾರ ಸುಮಾರು ಮೂರು ಕೆ ಜಿಯಷ್ಟು ಗೋಲ್ಡ್ ಇತ್ತು ಅಂತ ಹೇಳಿದರು ಈ ಒಂದು ಇಂಪರ್ಸನೇಷನು ಚೀಟಿಂಗು ಮತ್ತು ಈ ಥರ ಚಿನ್ನವನ್ನು ದೋಚುವಂಥ ಕೆಲಸ ಆಗಿತ್ತು ಅದರ ಹಿನ್ನೆಲೆಯಲ್ಲಿ ನಮ್ಮ ಸಿಟಿ ಪೊಲೀಸಿಂದ ಮೂರ್ನಾಲ್ಕು ತಂಡಗಳನ್ನು ಮಾಡಿ ನಾವು ಫಾಲೋಅಪ್ ಮಾಡಿದಂಥ ಸಂದರ್ಭದಲ್ಲಿ ಮಹಾರಾಷ್ಟ್ರ ಮೂಲದ ಒಂದು ತಂಡ ಒಂದು ಗ್ಯಾಂಗ್ ಈ ಒಂದು ಕೃತ್ಯವನ್ನು ಮಾಡಿರುವಂಥದ್ದು ತಿಳಿದು ಬಂತು ಅದರ ಹಿನ್ನೆಲೆಯಲ್ಲಿ ಒಟ್ಟು ನಾಲ್ಕು ಜನರನ್ನು ಅಂಕುಶ್ ಚಂದ್ರಶೇಖರ್ ಜಿಗ್ನೇಶ್ ಮತ್ತು ವಿಲಾಸ್ ಅನ್ನೋ ಒಟ್ಟು ನಾಲ್ಕು ಜನ ಅಫೆಂಡರ್ಸನ್ನು ನಾವು ವಶಕ್ಕೆ ತಗೊಂಡಿದ್ದೀವಿ ಈಗ ಈ ಆರೋಪಿಗಳೇನಿದ್ದಾರೆ ಇವರು ಉತ್ತರ ಪ್ರದೇಶದ ಗೋರಖ್ಪುರಲ್ಲಿ ಸಿಕ್ಕಿದ್ದಾರೆ ಯಾಕಂದರೆ ಇವರು ಅಫೆನ್ಸ್ ಆದ ತಕ್ಷಣ ಒಂದು ಟಿ ಟಿ ಗಾಡಿಯನ್ನು ಮಾಡಿಕೊಂಡು ತಮ್ಮ ಕೆಲ ಕುಟುಂಬ ಸದಸ್ಯರು ಹೆಣ್ಮಕ್ಕಳು ಮಕ್ಕಳನ್ನೆಲ್ಲ ಕರ್ಕೊಂಡು ಉತ್ತರ ಕ ಭಾರತದ ವಿವಿಧ ಟೂರಿಸ್ಟ್ ಪ್ಲೇಸಸ್ಗಳನ್ನ ನೋಡಿಕೊಂಡು ಕಂಟಿನ್ಯೂಸ್ ಮೂವಲ್ಲಿದ್ದರು ಸೊ ಆಗ ಒಟ್ಟು ನಾಲ್ಕು ಜನರು ಇವ್ರು ಯಾರಿದ್ದಾರೆ ಇವ್ರನ್ನ ವಶಕ್ಕೆ ತಗೊಂಡಾಗಿದೆ ಇವ್ರ ಹತ್ರ ಸುಮಾರು ಆರು ಲಕ್ಷ ಅರವತ್ತೈದು ಸಾವಿರ ಬೆಲೆ ಬಾಳ ಒಟ್ಟು ಚಿನ್ನ ಮತ್ತು ಸ್ವಲ್ಪ ಹಣ ಮತ್ತು ಸುಮಾರು ಏಳು ಮೊಬೈಲ್ ಫೋನ್ಸ್ ವಶಕ್ಕೆ ತಗೊಂಡಿದ್ದಾರೆ ಮತ್ತು ಅಲ್ಲಿ ಇವ್ರನ್ನ ಉತ್ತರ ಪ್ರದೇಶದ ಗೋರಖ್ಪುರ್ ಅರೆಸ್ಟ್ ಮಾಡಿದಾಗ ಅಲ್ಲೇ ನ್ಯಾಯಾಲಯದ ಮುಂದೆ ಹಾಜರು ಮಾಡಿ ಟ್ರಾನ್ಸಿಟ್ ವಾರೆಂಟ್ ತೊಗೊಂಡ್ಬಿಟ್ಟು ಇಲ್ಲಿ ನಮ್ಮಲ್ಲಿ ತಂದು ಪ್ರೊಡ್ಯೂಸ್ ಮಾಡಿದ್ದಾರೆ ಮತ್ತು ಸುಮಾರು ಹತ್ತು ದಿನಗಳ ಕಾಲ ಪೊಲೀಸ್ ಕಸ್ಟಡಿಗೆ ಕೇಳಿದ್ದಾರೆ ನಮ್ಮ ಅಧಿಕಾರಿಗಳು ಇದು ಒಂದು ವ್ಯವಸ್ಥಿತವಾದ ಗ್ಯಾಂಗು ಈ ಹಿಂದೆ ಮಹಾರಾಷ್ಟ್ರ ಮೂಲದ ಇದೇ ಥರ ಕೆಲವು ವ್ಯಕ್ತಿಗಳು ಆಂಧ್ರ ಪ್ರದೇಶಲ್ಲಿ ಒಂದು ಅಫೆನ್ಸ್ ಮಾಡಿದಂಥ ಸಂದರ್ಭದಲ್ಲಿ ಆಂಧ್ರ ಪ್ರದೇಶ ಜೈಲಲ್ಲಿ ಕನೆಕ್ಟ್ ಕನೆಕ್ಟಾಗಿ ನಂತರದಲ್ಲಿ ಅವರು ಈ ರೀತಿ ಕೃತ್ಯಗಳನ್ನ ಮಾಡಿರೋಂಥದ್ದು ಕಂಡು ಬಂದಿದೆ ಮತ್ತು ಇವ್ರದ್ದು ಫಿಂಗರ್ ಪ್ರಿಂಟು ಮತ್ತು ಬೇರೆ ಬೇರೆ ಅವೈಲಬಲ್ ಡೀಟೇಲ್ಸ್ ತೊಗೊಂಬಿಟ್ಟು ಇವ್ರ ಮೇಲೆ ಇನ್ನೇ ಪ್ರಕರಣ ದಾಖಲಾಗಿದೆಯಾ ಪರಿಶೀಲನೆ ಮಾಡ್ತೀವಿ ಒಂದು ಇನ್ನೂ ಈ ಪ್ರಕರಣದ ಪ್ರಮುಖ ಆರೋಪಿಗಳೇನಿದ್ದಾರೆ ಅವರೆಲ್ಲ ಯಾರ ಒಂದು ವ್ಯಾಪ್ತಿಗೂ ಸಿಗದೆ ಅಂದರೆ ತಲೆಮರೆಸ್ಕೊಂಡು ಓಡಾಡ್ತಾ ಇದ್ದಾರೆ ಆದಷ್ಟು ಬೇಗ ಅವ್ರನ್ನೂ ಕೂಡ ಅರೆಸ್ಟ್ ಮಾಡಿಬಿಟ್ಟು ಇನ್ನು ಭಾಳ ದೊಡ್ಡ ಮೊತ್ತದ ವ್ಯಾಲ್ಯೂಬಲ್ಸ್ ಏನು ಇದರಲ್ಲಿ ಕಳ್ಕೊಂಡಿದ್ದಾರೆ ಅವರಿಗೆ ರಿಕವರಿ ಮಾಡಿಕೊಡುವಂಥ ಕೆಲಸ ಮಾಡಲಾಗುತ್ತೆ ಇನ್ನು ಇನ್ನು ಸಾಕಷ್ಟು ಜನ ಇದ್ದಾರೆ ಇದರಲ್ಲಿ ಏನಂದರೆ ಅವತ್ತು ಒಂದು ಎರಡು ಮೂರು ಗಾಡೀಲಿ ಬಂದಿರೋದು ನಮಗೆ ಸದ್ಯದ ಮಾಹಿತಿ ಪ್ರಕಾರ ಗೊತ್ತಾಗಿದೆ ಒಂದು ಹತ್ತನ್ನೆರಡು ಜನಕ್ಕಿಂತ ಹೆಚ್ಚಿರ್ಬೋದು ಅಂತ ಅನಿಸುತ್ತೆ ಅಲ್ಲ ಇವಾಗ ಆರೋಪಿಗಳು ಸಿಕ್ಕಿರೋರು ನಾಲ್ಕು ಜನ ಏನಿದ್ದಾರೆ ಅಫೆನ್ಸ್ ಮಾಡಲಿಕ್ಕೆ ಅಂತಂದು ಮೇಯ್ನ್ ಕೀ ಅಫೆಂಡರ್ಸ್ ಏನಿದ್ದಾರೆ ಅವ್ರು ಕರ್ಕೊಂಬಂದಿರೋವಂಥದ್ದು ಸೊ ಹಂಗಾಗಿ ಇವ್ರುಗಳು ಈಗ ಅಲ್ಲಿ ಉತ್ತರ ಪ್ರದೇಶಲ್ಲಿ ಸಿಕ್ಕಾಗ ಇವ್ರನ್ನ ಇವ್ರ ಜೊತೆ ಕನೆಕ್ಷನ್ಲಿದ್ದರ ಹಿಂದೆ ಮುಂದೆ ಇದ್ರೆ ಅನ್ನೋಂಥದ್ದು ಗೊತ್ತಿಲ್ಲ ಇವರು ಸಿಕ್ಕಿದ ತಕ್ಷಣ ಅಲ್ಲೊಂದು ಪೆಟ್ರೋಲ್ ಬಂಕ್ ಹತ್ರ ಸಿಕ್ಕಿದ್ದಾರೆ ಅಂತ ನಮಗೆ ಮಾಹಿತಿ ಬಂದಿದೆ ಇಮಿಡಿಯೇಟಾಗಿ ಅಲ್ಲಿ ತುಂಬ ನ್ಯೂಸೆನ್ಸ್ ಕ್ರಿಯೇಟ್ ಮಾಡಿ ಅಲ್ಲಿ ಹೋದಂಥ ಪೊಲೀಸ್ರನ್ನೇ ಇವರೇ ದರೋಡೆಕೋರರು ಅನ್ನೋ ರೀತಿ ಅಲ್ಲಿ ಜನಗಳನ್ನ ಮೊಬಿಲೈಸ್ ಮಾಡೋಕ್ಕೆಲ್ಲ ಪ್ರಯತ್ನ ಮಾಡಿದ್ದಾರೆ ಆ ಸಂದರ್ಭದಲ್ಲಿ ಇಮಿಡಿಯೇಟಾಗಿ ಅವ್ರನ್ನ ಇಟ್ಕೊಂಡು ಲೋಕಲ್ ಪೊಲೀಸ್ ಕರ್ಕೊಂಡು ಹೋಗಿ ಅರೆಸ್ಟ್ ಫಾರ್ಮಾಲಿಟೀಸ್ ಮಾಡಿ ಲೋಕಲ್ ಕೋರ್ಟ್ಗೆ ಪ್ರೊಡ್ಯೂಸ್ ಮಾಡಿ ಮತ್ತು ಟ್ರಾನ್ಸಿಟ್ ವಾರೆಂಟ್ ತೊಗೊಂಡಿದ್ದಾರೆ ಉಳಿದ ಆರೋಪಿಗಳು ಯಾರಿದ್ದಾರೆ ಅವ್ರುಗಳು ಅವ್ರ ಮೇನ್ ಕಾನ್ಸ್ಪ್ರೇಟರ್ಸು ಇವರು ಹೆಂಚ್ಮೆನ್ ರೀತಿಯಲ್ಲಿ ಒಂದು ಅಫೆನ್ಸಿಗೆ ಇವ್ರನ್ನ ಉಪಯೋಗಿಸ್ಕೊಂಡಿರೋದಷ್ಟೇ ನಮಗೆ ತಿಳಿದು ಬಂದಿದೆ ಸದ್ಯಕ್ಕೆ ಈಗ ಆರೋಪಿಗಳು ಎಲ್ಲರೂ ಸಿಕ್ಕಾಗ ಇದ್ರದ್ದು ರೂಪರೇಷೆ ಏನಿತ್ತು ಅಂತ ಸ್ಪಷ್ಟವಾಗಿ ಗೊತ್ತಾಗುತ್ತೆ ಡಿವೈಡ್ ಮಾಡಿಕೊಂಡು ಡಿವೈಡ್ ಮಾಡ್ಕೊಂಡೋದಾದ್ರೆ ಇವರಿಗೆ ಒಂದು ಇವಾಗ ಏನು ಕೊಟ್ಟಿದ್ದಾರೆ ಅದ್ರ ಜೊತೆ ಇನ್ನೂ ಒಂದೆರಡು ಜ್ಯುವೆಲರಿ ಕೊಟ್ಟಿದ್ರಂತೆ ಅದನ್ನು ಮಧ್ಯದಲ್ಲಿ ಅವರು ಡಿಸ್ಪೋಸ್ ಮಾಡಿ ಎಷ್ಟು ಹಣ ಬರುತ್ತೆ ಆ ಹಣನ ಖರ್ಚಿಗೆ ಉಪಯೋಗಿಸ್ಕೊಂಡಿದ್ದಾರೆ ಇವರಿಗೆ ಈ ಅಫೆನ್ಸ್ ಮಾಡಿದ್ದಕ್ಕೆ ಸುಮಾರು ಒಂದು ಹತ್ತು ಲಕ್ಷ ಮೌಲ್ಯದ ಆಭರಣ ಮತ್ತು ಆಭರಣ ಚಿನ್ನ ಏನಿತ್ತು ಅದನ್ನು ಸುಮಾರು ಒಂದು ಹತ್ತು ಲಕ್ಷ ಮೌಲ್ಯದ್ದು ಇವರಿಗೆ ಕೊಟ್ಟಿದ್ದಾರೆ ಅದರಲ್ಲಿ ಕೆಲವು ಮಾರಾಟ ಮಾಡಿ ಕೆಲವು ಹಣ ಖರ್ಚು ಮಾಡಿ ಅಲ್ಲಿ ಉಳಿದದ್ದೆಲ್ಲ ಖರ್ಚು ಮಾಡಿಕೊಂಡು ಇಷ್ಟು ನಮಗೆ ಸುಮಾರು ಆರೂವರೆ ಲಕ್ಷ ಮೌಲ್ಯದ್ದು ಸಿಕ್ಕಿದೆ ಇವರಿಗೆ ಎಷ್ಟಿತ್ತು ಎಕ್ಸಾಕ್ಟ್ಲಿ ಏನು ಅಂತ ಗೊತ್ತಿಲ್ಲ ಯಾಕಂದರೆ ಇವ್ರು ಮೇನ್ ಅಫೆಂಡರ್ಸ್ ಹೇಳಿದ್ದಾರೆ ಅವ್ರು ಸಿಗಬೇಕು ಅವ್ರು ಸಿಕ್ಕ ಮೇಲೆ ಎಷ್ಟು ಕಳವಾಗಿತ್ತು ಎಷ್ಟು ರಿಕವರಿ ಮಾಡಲಿಕ್ಕಾಗತ್ತೆ ಅದನ್ನೆಲ್ಲ ಮಾಡ್ತೀವಿ ಮತ್ತು ಆದಷ್ಟು ಬೇಗ ಈ ಪ್ರಕರಣವನ್ನು ಪತ್ತೆ ಮಾಡುವಂಥದ್ದು ಈಗ ಈ ನಾಲ್ಕು ಜನ ಆರೋಪಿಗಳು ಮಹಾರಾಷ್ಟ್ರ ಮೂಲದವರಿದ್ದಾರೆ ಮೂರು ಜನ ಮೂರು ಜನ ಮಹಾ ಮಹಾರಾಷ್ಟ್ರ ಮೂಲದವರು ಒಬ್ಬ ಗುಜರಾತ್ ಮೂಲದವರಿದ್ದಾರೆ ಇವ್ರದ್ದು ಇನ್ನು ನಮಗೆ ಸಿಕ್ಕಿರೋ ಐಡೆಂಟಿಟಿ ಇಷ್ಟು ಇನ್ನೂ ಇದೇನಾದರೂ ಫೇಕ್ ಐಡೆಂಟಿಟಿ ಇದೆಯಾ ಅಥವಾ ಜೊತೆ ಯಾರಿದ್ದಾರೆ ಅದನ್ನೆಲ್ಲ ಒಂದು ಸಮಗ್ರವಾಗಿ ತನಿಖೆ ಮಾಡಲಾಗುತ್ತೆ ಮತ್ತು ಸದ್ಯಕ್ಕೆ ನಮಗೆ ಕೆಲವು ಮೊಬೈಲ್ಗಳು ಸಿಕ್ಕಿದೆ ಅವ್ರದ್ದು ಅದರಿಂದ ಇನ್ನೇನಾದರೂ ಮಾಹಿತಿ ಸಿಗುತ್ತಾ ನೋಡಬೇಕಾಗಿದೆ ಮತ್ತು ಈ ಪ್ರಕರಣದ ಪ್ರಮುಖ ಆರೋಪಿಗಳು ಯಾರು ಅನ್ನೋಂಥದ್ದು ಇವರಿಗೆ ಗೊತ್ತಿರೋ ಮಾಹಿತಿ ಹೇಳಿದ್ದಾರೆ ಅದು ನಿಜವಾದ ಮಾಹಿತಿ ಇದ್ದರೂಬಹುದು ಇಲ್ಲದೇ ಇರಬಹುದು ಹಂಗಾಗಿ اربندھابا کہیے یا مندی کے اسپیشلسٹ یہاں پر ملیں گے مندی کے مختلف اور ذائقے دار ڈشیز جیسے کہ مٹن مندی چکن مندی فش مندی اور تیتر مندی کے علاوہ بہت کچھ یہاں پر ٹو نائنٹی نائن سے لے کر ٹوینٹی ٹو تھاؤزینڈ تک کی مندی ملتی ہے یہاں ہر طرح کا پارٹی سیٹ اپ بھی موجود ہے اور پارٹی آرڈر بھی لیا جاتا ہے لوکیشن ہے اربندھا پیٹرول پمپ چلمٹی روڈ انچری کانٹیکٹ کریں سیون زیرو ون نائن سکس ون زیرو نائن ایٹ ٹو التاج پارٹی ہال کیشا پور سرکل ہوبلی اب آپ کے لیے فراہم کرتا ہے ایک میاری پارٹی ہال کی سہولت التاج ہوٹل میں مختلف مگر لذیذ کھانوں کے علاوہ اب آپ التاج پارٹی ہال کا بھی فائدہ اٹھا سکتے ہیں آپ کے پروگراموں کو خصوصی اور یادگار بنانے کے لیے سب سے بہترین انتخاب صرف اور صرف التاج پارٹی ہال شادی بیاہ برتھ ڈے اسکول کالج گیٹ ٹوگیدر بزنس سیمینارز کانفرنسز اور بزنس میٹنگز کے علاوہ اور بہت کچھ کر سکتے ہیں اس پارٹی ہال میں آج ہی آئیے التاج پارٹی ہال مزید تفصیلات کے لیے رابطہ کریں اجاز احمد بیپاری سے ڈبل نائن ایٹ سکس ون فور تھری ون سیون فائیو